ಆಮೇಲೆ ಪ್ರತಿಯೊಬ್ಬರಿಗೂ ಸ್ವಾಗತವನ್ನು ಬಯಸುತ್ತೇನೆ. ಇವತ್ತಿನ ಈ ಸಭೆಯ ಉದ್ದೇಶ ಏನಂದ್ರೆ, ಪ್ರಮುಖವಾಗಿ ಗಣೇಶ ಹಬ್ಬ ಒಂದು ಸೌಹಾರ್ದಯುತವಾದ ಒಂದು ಹಬ್ಬ. ಸೊ ನಾವು ಇಷ್ಟಪಡೋದು ಅಂತಂದು ಗಣಪತಿ ಹಬ್ಬ. ನಾವು ಪ್ರಮುಖವಾಗಿ ಈ ಗಣಪತಿ ಹಬ್ಬ ಉದ್ದೇಶ ಏನಪ್ಪಾ ಅಂದ್ರೆ, ಈ ಸಭೆಯ ಉದ್ದೇಶ ಒಂದು ಕಾನೂನು ಸುವ್ಯವಸ್ಥೆ, ಒಂದು ಲಾ ಅಂಡ್ ಏನಪ್ಪಾ ಅಂದ್ರೆ ಯಾವುದೇ ರೀತಿ ಗೋಕಾಕಲ್ಲಿ ಸಮಸ್ಯೆ ಆಗ್ಬಾರ್ದು. ಅದೇ ರೀತಿಯಾಗಿ ಪ್ರತಿಯೊಬ್ಬರು ಏನ್ ನೀವು ಅನುಮತಿ ತಗೊಳ್ಬೇಕು ಗಣಪತಿ ಹಬ್ಬದವರು, ಅಲ್ಲಿ 24x7 volunteers ನೇಮಕ ಮಾಡಬೇಕು. ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ವಾಲಂಟಿಯರ್ ನೇಮಕ ಮಾಡಬೇಕು, ವಾಲಂಟಿಯರ್ ನೇಮಕ ಮಾಡಬೇಕು 24x7. ಅಲ್ಲಿ ಫೈರ್ ಎಕ್ಸ್ಟಿಂಗ್ವಿಷರ್, ಎಡ ಮತ್ತು ಬಲವಾಗಿ ಫೈರ್ ಎಕ್ಸ್ಟಿಂಗ್ವಿಷರ್ ಅಂದ್ರೆ ಇದು ಬರ್ತಲ್ಲ ಸಿಲಿಂಡರ್, ಅವು ಇಟ್ಕೋಬೇಕು. ಆಮೇಲೆ ಉಸ್ಕಿನ ಬಕೆಟ್ ಇಟ್ಕೋಬೇಕು ಎರಡು ಸೈಡ್. ಅದು ಕಂಪಲ್ಸರಿ 24x7 volunteer ನೇಮಕ ಮಾಡಬೇಕು. ಆಮೇಲೆ ಹೋಮ್ಗಾರ್ಡ್ ಅಂತ ಹೇಳಿದ್ರಿ, ಹೋಮ್ಗಾರ್ಡ್ ನಮ್ಮ ಮ್ಯಾಗಿಂದ ಕಂಪಲ್ಸರಿ ಕೊಟ್ಟರೆ ನಾವು 100% ಸಾಹೇಬ್ ಜೊತೆ ಮಾತಾಡ್ಕೊಂಡು, ತಹಸೀಲ್ದಾರ್ ಸಾಹೇಬ್ ಜೊತೆ, DC Saheb ಜೊತೆ ಮಾತಾಡ್ಕೊಂಡು ಹೋಮ್ಗಾರ್ಡ್ ಕೊಟ್ಟರೆ ನಾವು 100% ಎಲ್ಲ ಕಡೆ ಒಂದೊಂದು ಹೋಮ್ಗಾರ್ಡ್ ಕೊಡ್ತೀವಿ. ಎಲ್ಲ ಕಡೆ ಕೊಡ್ಲಿಕ್ಕಂದ್ರೆ ಮೂರು ಗಣಪತಿ, ನಾಲ್ಕು ಗಣಪತಿ ಕೂಡ ಒಂದೊಂದು ಹೋಮ್ಗಾರ್ಡ್ ಕೊಡೋಕೆ ಪ್ರಯತ್ನ ಮಾಡ್ತೀವಿ. ಅದೇ ರೀತಿ ಸಿಂಗಲ್ ವಿಂಡೋ ಸಿಸ್ಟಮ್ ಇರ್ತೈತಿ ನಮ್ಮ ಇದ್ರಾಗ ನಗರಸಭೆದಾಗ. ಪ್ರತಿಯೊಬ್ಬರು ಅಲ್ಲಿಂದ ಪರ್ಮಿಷನ್ ತಗೋಬೇಕು, KEB ಆಗ್ಬೋದು, ನಗರಸಭೆಯಿಂದ, ಪೊಲೀಸ್ ಇಲಾಖೆಯಿಂದ, ಆಮೇಲೆ ಮತ್ತೆ ಇದು ಅಗ್ನಿಶಾಮಕದಿಂದ ಕಂಪಲ್ಸರಿ ಅಂತಂದ್ರೆ ಅನುಮತಿ ತಗೊಳ್ಬೇಕು. ಅಲ್ಲಿ ವಾಲಂಟಿಯರ್ ನೇಮಕ ಮಾಡಬೇಕು. ಯಾರು ವಾಲಂಟಿಯರ್ ಇರೋದಿಲ್ಲ. ಆಮೇಲೆ ನಾನು ಆಮೇಲೆ ಆ ಪೆಂಡಲ್ ಕಂಪಲ್ಸರಿ ಏನೇನು ಅನುಮತಿ ತಗೊಂಡಿರ್ತಿರಲ್ಲ ಎಲ್ಲಾ ಪತ್ರಗಳು ಅಲ್ಲಿ ಒಂದು ಜೆರಾಕ್ಸ್ ಇಟ್ಟಿರ್ಬೇಕು. ಆಮೇಲೆ ಪಾಯಿಂಟ್ ಬುಕ್ ಇರ್ಬೇಕು. ಪೊಲೀಸರು ಬಂದಾಗ, ಆಫೀಸರ್ಸ್ ಬಂದಾಗ ಸಹಿ ಮಾಡಿರ್ತಾರೆ, ಅದು ಪಾಯಿಂಟ್ ಬುಕ್ ಕಂಪಲ್ಸರಿ ಇರಬೇಕು. ಆಮೇಲೆ CCTV, mainly CCTV, ಸಾಧ್ಯವಾದಷ್ಟು CCTV ಅಳವಡಿಸ್ಕೋಬೇಕು. ಸೊ ಶೆಡ್ ಪ್ರಾಪರ್, ಇವಾಗ ಮಳೆಗಾಲ ಇದೆ, ಆ ಶೆಡ್ ಪ್ರಾಪರ್ ಆಗಿ ಶೆಡ್ ನಿರ್ಮಾಣ ಮಾಡಬೇಕು. ಇವಾಗ ಮಳೆ ಇರುತ್ತೆ, ಸ್ವಲ್ಪ ಮ್ಯಾಲೆ ತಗಡ ಆಯ್ತು, ಸೈಡ್ ಆಜು ಬಾಜು ಎಲ್ಲ ಸರಿಯಾದ ರೀತಿ ಒಂದು ಶೆಡ್ ಅನ್ನು ಹಾಕೋಬೇಕು. ಅದೇ ರೀತಿಯಾಗಿ ಇದು ಕರೆಂಟ್ ಇಶ್ಯೂ ಹೇಳಿದ್ರಿ ಸರ್, ಅದು ಕರೆಂಟ್ ಸ್ವಲ್ಪ ನೋಡ್ಕೊಂಡು ಅವ್ರು ಪ್ರಾಪರ್ ಏನ್ ಆಗುತ್ತೆ ಅದು ಮಾಡಿ ಸರ್. ಆಮೇಲೆ ಕ್ಲೀನ್ನೆಸ್ ಬಗ್ಗೆ ಹೇಳಿದ್ರಿ, ಸ್ವಚ್ಛತಾ ಬಗ್ಗೆ. ಅದು ಕಮಿಷನರ್ ಸಾಹೇಬ್ ಆಯ್ತು, ನಮ್ಮ ನಗರಸಭೆ ಯಾವತ್ತು ಅದಕ್ಕೆ ಇಲ್ಲ ಅಂತ ಯಾವತ್ತು ಹೇಳಿಲ್ಲ. 100% ನಿಮ್ದು ಏನೇ ಅದು ಸ್ವಚ್ಛತಾ ಇದ್ದು 100% ಸಾಹೇಬರು ಮಾಡೇ ಮಾಡ್ತಾರೆ ಅಂತ ಹೇಳ್ತೀನಿ. ಆಮೇಲೆ ಸರ್, ಇನ್ನೊಂದು ಒಂದು ಎಲ್ಲರದ್ದು ಏನು ಆಸೆ ಸರ್, ಇವಾಗ ಫೈರ್ ಗಾಡಿ ನಿಮ್ ಕಡೆ ಮ್ಯಾಗ ಮಾತಾಡಿ ಸರ್. ಇವಾಗ ನಿಮ್ಮ ಸ್ಟೇಷನ್ ಒಂದು ಸಂಗೋಳ ಸರ್ಕಲ್ದಲ್ಲಿ ಫೈರ್ ಗಾಡಿ ಇದ್ರೆ ಚೆನ್ನಾಗಿರುತ್ತೆ ಸರ್. ಇದು ಹಬ್ಬ ಮುಗಿಯೋವರೆಗೆ.
ಸರ್, ನಮ್ಮ ಮೇಲಿನ ಅಧಿಕಾರಿ ಕೇಳಿ ನಾ.
ಇಲ್ಲ, ಮಾಡಿ ಸರ್. ಅದ್ಯಾಕಂದ್ರೆ ಅಲ್ಲಿಂದ ಬರೋ ಮತ್ತೆ ಸಮಸ್ಯೆ ಆಗ್ಬಾರ್ದು. ಯಾವಾಗ ಈ ಟೈಮ್ ಏನಾಗುತ್ತೆ ಗೊತ್ತಿಲ್ಲ. ಒಂದು ಕೋರ್ಸ್, ಒಂದು ನಾವು ಸಂಗೋಳ ಸರ್ಕಲ್ದಾಗ ಒಂದು ಗಾಡಿ ನಿಲ್ಲಿಸಿದ್ರೆ ಅದು ಪಾಯಿಂಟ್ ಆಫ್ ಇದೆ, ಮಿಡಲ್ ಪಾಯಿಂಟ್ ಇದೆ, ಹಾರ್ಟ್ ಆಫ್ ಗೋಕಾಕ್ ಸಂಗೋಳ ಸರ್ಕಲ್. ಅಲ್ಲಿ ಬಂದ್ರೆ ಎಲ್ಲ ಕಡೆ ಎಲ್ಲೇ ಸಮಸ್ಯೆ ಆದ್ರೂ ಇಮಿಡಿಯೇಟ್ಲಿ ಹೋಗ್ಬೋದು. ಅದೊಂದು ಅದು ನಿಮ್ ಜೊತೆ ಮಾತಾಡಿ ಸರ್, ಹೈಯರ್ ಆಫೀಸರ್ ಜೊತೆ.
ಆಮೇಲೆ CCTV compulsory ಇರಬೇಕು. ಇನ್ನೊಂದು, ಯಾರಾದ್ರೂ ಕುಡಿದು ಗಲಾಟೆ ಮಾಡೋದಾಗ್ಲಿ, ಬೇರೆ ಜಾತಿ ನಿಂದೆ ಮಾಡೋದಾಗ್ಲಿ, ನಾವು ಮೆರವಣಿಗೆ ಹೋಗಾಗ ಅಲ್ಲಿ ಇಲ್ಲಿ ಏನೋ ಬೇರೆ ರೀತಿ ಮಾಡಿದ್ರೆ ಸರಿ ಇಲ್ಲ. ಮುಂದಿನ ವರ್ಷ ಫಸ್ಟ್ ಹೇಳ್ತಾ ಇದ್ದೀನಿ, ಮುಂದಿನ ವರ್ಷ ಲಕ್ಷ್ಮೀ ದೇವ್ರ ಜಾತ್ರೆ ಇದೆ. ನಾವಂತೂ 3000 ಜನ ಮುಂದೆ ಟಾರ್ಗೆಟ್ ಮಾಡಿದ್ವಿ. ಫಸ್ಟ್ ಹೇಳ್ತಾ ಇದ್ದೀನಿ, 3000 ಜನ ಟಾರ್ಗೆಟ್ ಮಾಡಿದ್ವಿ. ಇದೇ ಏರಿಯಾದಲ್ಲಿ ಇವ್ರಿಗೆ ಗಡಿಪಾರ್ ಮಾಡ್ಬೇಕಂತ ದಯವಿಟ್ಟು ಹೇಳ್ತಾ ಇದ್ದೀನಿ, ಯಾರು ಆ ರೀತಿ ಆಸ್ಪದ ಕೊಡಂಗಿಲ್ಲ. ನಿಮ್ ಮೆಂಬರ್ ಕಮಿಟಿಯವ್ರಿಗೆ ಹೇಳಿ, ನಿಮ್ ಯಾವ ಹುಡುಗರು ಇರ್ತಾವ ಎಲ್ಲ ಡಿಸ್ಕಷನ್ ಮಾಡ್ಕೊಳ್ಳಿ. ನಮಗ ಗಣಪತಿ ಹಬ್ಬ ಶಾಂತ ಹೋಗ್ತದ, ಮುಂದೆ ಲಕ್ಷ್ಮೀ ದೇವ್ರ ಜಾತ್ರೆ ಶಾಂತ ಹೋಗ್ಬೇಕು. ಯಾರಾದ್ರೂ ಬಾಲ ಬಿಚ್ಚಿದ್ರೆ 100% ನಾವು ಬಿಡೋದಿಲ್ಲ. ಇವಾಗ ಹೇಳ್ತೀನಿ, 3000, 4000 ಜನ ಹುಡುಗರು ಟಾರ್ಗೆಟ್ ಮಾಡಿದೀವಿ, ಲಿಸ್ಟ್ ಮಾಡಿದೀವಿ. ಇವಾಗ ಕೆಲಸ ಚಾಲು ಆಗ್ತಿದೆ. ಯಾವ ಕೇಸ್ ಮಾಡ್ಬೇಕು, ಏನ್ ಮಾಡಿಸ್ಬೇಕು ಎಲ್ಲ ಗೊತ್ತಿದೆ, ಮಾಡ್ತೀವಿ. ದಯವಿಟ್ಟು ಅದಕ್ಕೆ ಆಸ್ಪದ ಕೊಡಬೇಡಿ. ನಿಮ್ ಹಿರಿಯರ ಆಗ್ತೀರಿ, ನೀವೆಲ್ಲ ಸದಸ್ಯರಿದ್ದೀರಿ, ಯಾರೇ ಇರ್ತೀರಿ, ತಮ್ಮ ತಮ್ಮ ಹುಡುಗರು ಇವಾಗೆ ಸ್ವಲ್ಪ ಆರಾಮಾಗಿ ಇರಕ್ ಕೈಬಿಡಿ. ಮುಂದೆ ಆರಾಮ ಇರಕ್ ಆಗೋದಿಲ್ಲ. ಅದು ಅಷ್ಟಾಗ್ಲಿ. ಯಾವ ದಾರು ಕುಡಿದು ಡ್ಯಾನ್ಸ್ ಮಾಡೋದು, ಡಿಜೆ ಗಿಜೆ ಪರ್ಮಿಷನ್ ಇಲ್ಲ ಇಲ್ಲ. ಏನ್ ಮಾಡ್ತೀರಿ, ಸೌಂಡ್ ಸಿಸ್ಟಮ್ ಸ್ಪೀಕರ್ ಹಾಕೊಳ್ಳಿ, ಮಾಡ್ಕೊಳ್ಳಿ. ಅದು ಅಂತ ಅನುಮತಿನ 100% ಕೊಡ್ತೇನೆ. ಆಮೇಲೆ ಭಜನೆ ಮಾಡಿ, ಅದು ಬಿಟ್ಟು ಇದು ಮಾಡ್ತಾರೆ ಜಾಂಜ್, ಎರಡು ಬೇಕಾದ್ರೆ ಜಾಂಜ್ ಮಾಡ್ಕೊಳ್ಳಿ, ಅದಕ್ಕೆ ನಮ್ಮ ಅಭ್ಯಂತರ ಇಲ್ಲ. ಮಾಡ್ಕೋತೀರಾ? ಮತ್ತೆ ಡಿಜೆ ಯಾವುದೇ ಕಾರಣ ಡಿಜೆ ಮಾಡಬೇಡಿ. ನೀವು ಡಿಜೆ ಹಾಕೊಂಡ್ರಿ, ನಾವು ಬಂದು ನಿಂತ್ಕೊಂಡು ಕೆಲಸ ಮಾಡೋದು ದೇವ್ರ ಮುಂದೆ ಬೇಡ. ಹಬ್ಬವನ್ನು ಭಕ್ತಿ ಮಾಡೋಣ. ಯಾವ್ದು ಕೆಟ್ಟ ಹಾಡ ಹಾಕಿ ಡ್ಯಾನ್ಸ್ ಮಾಡೋದು, ಕುಡಿದು ಎದೆ ಕೇಳಿ ಚಾಕು ಚೂರಿ ಅವೆಲ್ಲ ಕೊಟ್ಟೋದಿಲ್ಲ, ಬಂದಾಗಿದೆ. ಬಟ್ ಈ ತರ ಮಾಡೋದು ಬೇಡ. ಸರ್, ದಯವಿಟ್ಟು ಎಲ್ಲರೂ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಆಯ್ತು, ನಮ್ಮ ಏನು ಎಲ್ಲ ಇಲಾಖೆಯಿಂದ ಮಾರ್ಗಸೂಚಿಗಳನ್ನು ಫಾಲೋ ಮಾಡಿ. ಆಮೇಲೆ ಈ ಸಭೆಗೆ ಎಲ್ಲರೂ ಆಗಮಿಸಿದಿರಿ, ನಾನು ಧನ್ಯವಾದ ಹೇಳ್ತಾ, ಈಗ ಸಾಮಾನ್ಯ ತಹಶೀಲ್ದಾರ್ ಅವರು ಅಧ್ಯಕ್ಷತೆ ವಹಿಸಿದ್ದಾರೆ. ಈ ಅಧ್ಯಕ್ಷತೆ ಕುರಿತು ಸಾಹೇಬ್ರು ಒಂದೆರಡು ಮಾತಾಡ್ತಾರೆ. ಧನ್ಯವಾದ.